ಸ್ನೇಹಿತರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಎಂದು ಕರೆಯಲಾಗುತ್ತದೆ. ಚಾತುರ್ಮಾಸ್ಯದ ಯೋಗ ನಿದ್ರೆಯಲ್ಲಿ ಮಲಗಿರುವ ಶ್ರೀ ಮಹಾವಿಷ್ಣುವು ಈ ದಿನ ಮಲಗುವ ಭಂಗಿಯನ್ನು ಬದಲಾಯಿಸುತ್ತಾನೆ. ಶ್ರೀ ಮಹಾವಿಷ್ಣುವು ತನ್ನ ಎಡಭಾಗದಿಂದ ಬಲಕ್ಕೆ ತಿರುಗುತ್ತಾನೆ ಎಂದು ನಂಬಲಾಗಿದೆ. ಹೀಗಾಗಿ ಇದನ್ನು ಪರಿವರ್ತಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಗ್ರಂಥಗಳು ಮತ್ತು ಋಷಿಗಳ ಪ್ರಕಾರ ಈ ಸಮಯವು ಕೀರ್ತನೆ, ಭಜನೆ, ಸಂಧ್ಯಾದಾನ ಮತ್ತು ಧ್ಯಾನದಂತಹ ಧಾರ್ಮಿಕ ಚಟುವಟಿಕೆಗಳಿಗೆ ಸೂಕ್ತವಾಗಿದೆ. ಭಾದ್ರಪದ ಮಾಸದಲ್ಲಿ ಬರುವ ಈ ಪರಿವರ್ತಿನಿ ಏಕಾದಶಿಯ ಮಹತ್ವವು ತುಂಬಾ ಹೆಚ್ಚಾಗಿರುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪರಿವರ್ತಿನಿ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ನಾವು ವಾಜಪೇಯಿ ಯಜ್ಞ ಮಾಡಿದಷ್ಟು ಫಲವನ್ನು ಪಡೆದುಕೊಳ್ಳಬಹುದು. ಈ ಏಕಾದಶಿಯನ್ನು ಮಹಾಭಾರತದಲ್ಲಿಯೂ ಸಹ ವಿವರಿಸಲಾಗಿದೆ. ಈ ಪರಿವರ್ತಿನಿ ಏಕಾದಶಿಯಂದು ಶ್ರೀ ಮಹಾವಿಷ್ಣುವನ್ನು ವಾಮನ ಅವತಾರವಾಗಿ ಪ್ರತಿಷ್ಠಾಪಿಸಲಾಗುತ್ತದೆ. ವಾಮನ ಅವತಾರವು ಶ್ರೀ ಮಹಾವಿಷ್ಣುವಿನ ದಶ ಅವತಾರಗಳ ಐದನೇ ಅವತಾರವಾಗಿದೆ. ಹಾಗಾಗಿ ಈ ದಿನ ಲಕ್ಷ್ಮೀ ದೇವಿಯನ್ನು ಮತ್ತು ಶ್ರೀ ಮಹಾವಿಷ್ಣುವಿನ ವಾಮನ ಅವತಾರವನ್ನು ಪೂಜಿಸುವುದರಿಂದ ಸಂಪತ್ತು, ಅದೃಷ್ಟ ಮತ್ತು ಸಂತೋಷ ಸಿಗುತ್ತದೆ. ಅಷ್ಟು ಮಾತ್ರವಲ್ಲ, ಈ ವ್ರತವನ್ನು ಆಚರಿಸುವ ಒಬ್ಬ ವ್ಯಕ್ತಿಯು ಎಲ್ಲಾ ರೀತಿಯ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಎಂದಿಗೂ ಆತನಿಗೆ ಆರ್ಥಿಕ ಕೊರತೆ, ಆರ್ಥಿಕ ಸಮಸ್ಯೆ ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಪರಿವರ್ತಿನಿ ಏಕಾದಶಿ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿಯಾಗಿ ಮನೆಯನ್ನು ಶುಭ್ರಗೊಳಿಸಿ ಪೂಜಾ ಸ್ಥಳವನ್ನು ಶುಚಿಗೊಳಿಸಬೇಕು. ದೇವರ ಕೋಣೆಯನ್ನು ಅಲಂಕರಿಸಿ ಮರದ ಪೀಠದ ಮೇಲೆ ಹಳದಿ ಬಟ್ಟೆಯನ್ನು ಹಾಕಿ ಅದರ ಮೇಲೆ ವಿಷ್ಣುವಿನ ಪ್ರತಿಮೆಯನ್ನು, ವಿಷ್ಣುವಿನ ಮೂರ್ತಿಯನ್ನು ಇರಿಸಬೇಕು. ವಿಷ್ಣುವಿನ ವಾಮನ ಅವತಾರವನ್ನು ಈ ದಿನ ಪೂಜಿಸಲಾಗುತ್ತದೆ. ವಿಷ್ಣುವಿನ ವಾಮನ ಅವತಾರವನ್ನು ಧ್ಯಾನಿಸಿದ ನಂತರ ಪೂಜೆ ಮತ್ತು ಆರತಿಯನ್ನು ಮಾಡಿ. ವಿಷ್ಣುವಿಗೆ ಹಳದಿ ಬಣ್ಣ ಹೆಚ್ಚು ಪ್ರಿಯವೆಂದು ಹೇಳಲಾಗುತ್ತದೆ. ಹಾಗಾಗಿ ಪರಿವರ್ತಿನಿ ಏಕಾದಶಿ ದಿನ ಹಳದಿ ಬಣ್ಣವನ್ನು, ಹಳದಿ ಹೂವುಗಳನ್ನು ಅರ್ಪಿಸಿ ಮತ್ತು ಸ್ವತಃ ನೀವು ಸಹ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಪೂಜೆಯಲ್ಲಿ ಭಗವಂತನಿಗೆ ಹಳದಿ ಹೂವುಗಳು, ತುಳಸಿ ಮಾಲೆ ಮತ್ತು ಕಮಲದ ಹೂವನ್ನು ಅರ್ಪಿಸಿ. ತುಳಸಿ ಪೂಜೆಯನ್ನು ತಪ್ಪದೇ ಮಾಡಿ. ತುಳಸಿ ಎಲೆ, ಹಣ್ಣುಗಳನ್ನು ಪೂಜೆಯಲ್ಲಿ ಸೇರಿಸಬೇಕು. ದ್ವಾದಶಿಯ ದಿನ ಪೂರ್ಣ ವಿಧಿವಿಧಾನಗಳೊಂದಿಗೆ ಉಪವಾಸವನ್ನು ಕೈಬಿಡಬೇಕು. ಪರಿವರ್ತಿನಿ ಏಕಾದಶಿಯ ಉಪವಾಸವನ್ನು ಸಂಪೂರ್ಣ ಆಚರಣೆಗಳೊಂದಿಗೆ ಆಚರಿಸುವ ಭಕ್ತನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಮತ್ತು ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಏಕಾದಶಿ ಉಪವಾಸ ವ್ರತಕ್ಕಿಂತ ಉತ್ತಮವಾದ ಪರಲೋಕ ಸಾಧನೆ ಇಲ್ಲ. ಏಕಾದಶಿಯ ದಿನ ಉಪವಾಸವಿದ್ದರೆ, ಅಂದರೆ ನಿಮಗೆ ಗೊತ್ತಿಲ್ಲದೆಯೇ ನೀವು ಉಪವಾಸವನ್ನು ಕಾರಣಾಂತರಗಳಿಂದ ಮಾಡಿದರೂ ಸಹ ನಿಮಗೆ ಏಕಾದಶಿ ವ್ರತದ ಫಲ ಪ್ರಾಪ್ತಿಯಾಗುತ್ತದೆ.
ಏಕಾದಶಿ ವ್ರತವನ್ನು ಆಚರಿಸುವ ದೇಶ ಧನ್ಯವಾಗುತ್ತದೆ. ಆ ದೇಶದ ರಾಜನು ಧನ್ಯನಾಗುತ್ತಾನೆ. ಯಮಧರ್ಮರಾಜನೇ ತನ್ನ ದೂತರಿಗೆ ಹೇಳ್ತಾನೆ, ಏಕಾದಶಿ ದಿನಗಳಲ್ಲಿ ನಿರಾಹಾರಿಗಳಾಗಿರುವ ಪುಣ್ಯವಂತರನ್ನು ತನ್ನೆಡೆಗೆ ಎಂದೂ ಕರೆತರಕೂಡದು. ಆ ದಿನ ಅನ್ನದಲ್ಲಿ ಎಲ್ಲ ಪಾಪಗಳು ಸೇರಿಕೊಂಡಿರ್ತವೆ. ಆ ದಿನ ಅನ್ನವನ್ನು ಊಟ ಮಾಡಿದರೆ ಅಮಾವಾಸ್ಯೆಯಲ್ಲಿ ಸ್ತ್ರೀ ಸಂಘ ಮಾಡಿದ ಪಾಪಗಳು ಬರುತ್ತವೆ, ಶೋಕ ದಾರಿದ್ರ್ಯಗಳು ಮುತ್ತಿಕೊಳ್ಳುತ್ತವೆ ಎಂದು ಹೇಳಿದ್ದಾನೆ. ಏಕಾದಶಿಗಿಂತ ಗಂಗೆ, ಗಯಾ, ಕಾಶಿ, ಪುಷ್ಕರ, ಕುರುಕ್ಷೇತ್ರ, ನರ್ಮದಾ, ಗೋದಾವರಿ, ಯಮುನಾ, ಕಾವೇರಿ ನದಿ ತೀರ್ಥಗಳು ಹೆಚ್ಚಲ್ಲ. ಏಕಾದಶಿಯನ್ನು ಮಾಡುವ ಮನುಷ್ಯನು ತಂದೆ ಕಡೆಯ 10 ತಲೆಮಾರಿನ ಪಿತೃಗಳನ್ನು, ತಾಯಿಯ ಕಡೆಯ 10 ತಲೆಮಾರಿನ ಹಿಂದಿನ ಪಿತೃಗಳನ್ನು, ತನ್ನ ಪತ್ನಿ ಪುತ್ರರನ್ನು ಉದ್ಧಾರ ಮಾಡುತ್ತಾನೆ. ಈ ಏಕಾದಶಿಯು ಚಿಂತಾಮಣಿಗೆ ಸಮಾನ, ಕುಬೇರನ ನವನಿಧಿಗಳಿಗೆ ಸಮಾನವೆಂದು ತಿಳಿಯಬೇಕು. ಏಕಾದಶಿಯು ಸಂಕಲ್ಪಿಸಿದ ಎಲ್ಲವನ್ನು ಕೊಡುವ ಕಲ್ಪವೃಕ್ಷ. ಮೋಕ್ಷವನ್ನು ಅಪೇಕ್ಷಿಸುವ ಮನುಷ್ಯನು ದಶಮಿ ಮತ್ತು ದ್ವಾದಶಿಗಳಲ್ಲಿ ಒಪ್ಪತ್ತು ಭೋಜನ ಮಾಡಬೇಕು. ಏಕಾದಶಿಯ ದಿನ ಯಾವುದೇ ಆಹಾರ ತೆಗೆದುಕೊಳ್ಳದೆ ಪೂರ್ಣ ಉಪವಾಸ ಇರಬೇಕು. ಪರಿವರ್ತಿನಿ ಏಕಾದಶಿಯಂದು ದಾನ ಮಾಡುವುದಕ್ಕೆ ಶಾಸ್ತ್ರದಲ್ಲಿ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಈ ದಿನ ಅಕ್ಕಿ, ಹಾಲು, ಮೊಸರು, ತಾಮ್ರ ಮತ್ತು ಬೆಳ್ಳಿಯ ವಸ್ತುಗಳನ್ನು ದಾನ ಮಾಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನ ಶ್ರೀ ಮಹಾವಿಷ್ಣುವಿಗೆ ಕಮಲದ ಹೂವು ಮತ್ತು ತುಳಸಿಯನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪರಿವರ್ತಿನಿ ಏಕಾದಶಿ ಉಪವಾಸವನ್ನು ಸಂಪೂರ್ಣ ಆಚರಣೆಗಳೊಂದಿಗೆ ಆಚರಿಸುವ ಭಕ್ತನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಮತ್ತು ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಏಕಾದಶಿಯ ಮಹಿಮೆಯನ್ನು ಮಹಾಭಾರತದಲ್ಲಿಯೂ ವಿವರಿಸಲಾಗಿದೆ. ಇದರ ಪ್ರಕಾರ ಹಿಂದೆ ಪೂರ್ವದಲ್ಲಿ ಮಾಂಧಾತ ಎಂಬ ರಾಜಋಷಿಯು ರಾಜ್ಯವಾಳುತ್ತಿದ್ದನು. ಅವನು ತನ್ನ ರಾಜ್ಯವನ್ನು ಮತ್ತು ಪ್ರಜೆಗಳನ್ನು ಮಕ್ಕಳಂತೆ ಸಾಕಿ ಸಲಹುತ್ತಿದ್ದನು. ಅವನು ಮಾಡುತ್ತಿದ್ದ ಧರ್ಮ, ನೀತಿ, ಪೂಜೆ, ಹೋಮಗಳಿಗೆ ಅವನ ರಾಜ್ಯದಲ್ಲಿ ಯಾವ ಭಯಂಕರ ವ್ಯಾಧಿಗಳು, ಬರಗಾಲವೂ ಬರುತ್ತಿರಲಿಲ್ಲ. ಅವನ ಪ್ರಜೆಗಳು ಜಾತಿ ಭೇದವಿಲ್ಲದೆ ಅವರವರ ಧರ್ಮಾನುಸಾರ ಜೀವನ ಸಾಗಿಸಿ ಸಂತೃಪ್ತಿಯಿಂದಿದ್ದರು. ಅನೇಕ ವರ್ಷಗಳ ನಂತರ ಒಂದು ಸಲ ಭಯಂಕರ ಕ್ಷಾಮ ಅವನ ರಾಜ್ಯದಲ್ಲಿ ತಲೆದೂರಿತು. ಸುಮಾರು 3 ವರ್ಷಗಳ ಕಾಲ ಆ ರಾಜ್ಯದ ಜನರು ಏನು ಬೆಳೆಯದೆ, ಆಹಾರ ನೀರಿಲ್ಲದೆ ಹಸಿವೆಯಿಂದ ಮರಣ ಹೊಂದತೊಡಗಿದರು. ಆ ರಾಜ್ಯದ ಪ್ರಜೆಗಳು ರಾಜನ ಬಳಿ ಬಂದು ತಮ್ಮ ದುಃಖವನ್ನು ತೋಡಿಕೊಂಡು ಹೇಗಾದರೂ ಮಾಡಿ ಈ ಕಷ್ಟದಿಂದ ಪಾರು ಮಾಡೆಂದು ಕೇಳಿಕೊಂಡರು. ತಿನ್ನಲು ಅನ್ನವಿಲ್ಲ, ಕುಡಿಯಲು ನೀರಿಲ್ಲವೆಂದು ಗೋಳಾಡಿಕೊಂಡರು. ಇದರಿಂದ ಮನನೊಂದ ರಾಜನು ಅರಣ್ಯಕ್ಕೆ ಹೋಗಿ ಅಲ್ಲಿರುವ ಋಷಿಗಳನ್ನು ಭೇಟಿಯಾದನು. ಒಂದು ಆಶ್ರಮದಲ್ಲಿ ಬ್ರಹ್ಮಪುತ್ರರಾದ ಅಂಗೀರಸರ ಪುತ್ರರು ತಪಸ್ಸು ಮಾಡುತ್ತಿದ್ದರು. ರಾಜ ಅವರ ಬಳಿ ಬಂದು ತನ್ನ ಮತ್ತು ತನ್ನ ರಾಜ್ಯದ ಪ್ರಜೆಗಳ ದುಸ್ಥಿತಿಯನ್ನು ಹೇಳಿ ಪರಿಹಾರವನ್ನು ಸೂಚಿಸುವಂತೆ ಕೇಳಿಕೊಂಡರು. ಆಗ ಆ ಮುನಿಶ್ರೇಷ್ಠನು ಭಾದ್ರಪದ ಶುಕ್ಲ ಏಕಾದಶಿಯ ವ್ರತ ಮಾಡಲು ಹೇಳಿದರು. ಅದರಂತೆಯೇ ರಾಜನು ಆ ದಿನ ಮಾಡಿದನು. ಅವರ ರಾಜ್ಯದ ಎಲ್ಲಾ ಪ್ರಜೆಗಳು ಭಕ್ತಿಯಿಂದ ಆಚರಿಸಿದರು. ಇದರ ಫಲವಾಗಿ ಅವನ ರಾಜ್ಯದಲ್ಲಿ ಅಪಾರವಾಗಿ ಮಳೆಯಾಗಿ ಕೆರೆ ಕಟ್ಟೆಗಳು ತುಂಬಿದವು. ಸಾಕಷ್ಟು ಬೆಳೆ ಬಂದು ರೈತರು ಸಂತಸಪಟ್ಟರು. ಆದ್ದರಿಂದ ಭಾದ್ರಪದ ಶುಕ್ಲ ಏಕಾದಶಿಯನ್ನು ಪದ್ಮ ಏಕಾದಶಿ ಎಂದು ಸಹ ಕರೆಯುವರು. ಈ ಶುಕ್ಲ ದ್ವಾದಶಿಯ ದಿನ ಬ್ರಾಹ್ಮಣರಿಗೆ ಮೊಸರನ್ನವನ್ನು ಬಡಿಸಬೇಕು ಮತ್ತು ಒಂದು ಪಾತ್ರೆಯಲ್ಲಿ ಮೊಸರನ್ನವನ್ನು ದಾನವಾಗಿ ನೀಡಬೇಕು. ಏಕಾದಶಿ ದಿನದ ಮಹಿಮೆ ತಿಳಿಯದೆ ಈ ವ್ರತವನ್ನು ಮಾಡಿದರೂ ಸಹ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಏಕಾದಶಿಯಂದು ಹರಿಮಂದಿರದಲ್ಲಿ ದೀಪ ಹಚ್ಚಿಡಲು ಹೋದರೆ ಹೆಜ್ಜೆ ಹೆಜ್ಜೆಗೂ ಅಶ್ವಮೇಧವನ್ನು ಮೀರಿದ ಫಲ ದೊರಕುತ್ತದೆ ಎಂದು ಪದ್ಮಪುರಾಣ ಹೇಳುತ್ತದೆ. ಹಾಗಾಗಿ ಸುದರ್ಶನ ಚಕ್ರಧಾರಿಯಾದ ಶ್ರೀ ಮಹಾವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿ ಭಕ್ತಿಯಿಂದ ನಮಿಸಿದರೆ ಸಮಸ್ತ ಕ್ಲೇಶಗಳನ್ನು ನಾಶ ಮಾಡುತ್ತಾನೆ. ಇದರ ಜೊತೆ ಪರಿವರ್ತಿನಿ ಏಕಾದಶಿ ದಿನದಂದು ವಿಷ್ಣು ಸಹಸ್ರನಾಮ ಮತ್ತು ಶ್ರೀ ಮಹಾವಿಷ್ಣುವಿನ ಕುರಿತಾದ ಕೀರ್ತನೆ ಭಜನೆಗಳನ್ನು ಆಡುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.